ನಾನೊಂದು ಹೊಸ ಕಲಾವಿದ. ನನ್ನ ಸ್ನೇಹಿತರು ಎರಡು ಪಿಕ್ಚರ್ ಮಾಡಿದ್ದಾರೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಪರ್ಸನ್ನು. ಈ ಮೂರನೇ ಮಾಡಿದ್ದಾರೆ. ಇವತ್ತು ತುಂಬ ಟಾಪೆಸ್ಟ್ ಆ್ಯಕ್ಟಿಂಗ್ ಮಾಡಿದ್ದಾರೆ.
Thank you Manjanna.
ನೀವೆಲ್ಲ ಬಂದು ನೋಡಬೇಕು. ನಾನು ನನ್ನ ಕೈಲಾಗಿದ್ದ ಗುರುಗಳು ಹೇಳ್ಕೊಟ್ಟಂಗೆ ನನ್ನ ಕೈಲಾಗಿದ್ದ ಒಂದು ಸಣ್ಣ ಪ್ರದರ್ಶನ ಮಾಡಿದ್ದೀನಿ. ದಯವಿಟ್ಟು ಕರ್ನಾಟಕ ಜನತೆ, ನನ್ನ ಸ್ನೇಹಿತರು, ನನ್ನ ಸಹೋದರರು, ಪ್ರತಿಯೊಬ್ಬರು, ನನ್ನ ಕನ್ನಡ ತಾಯಿಯ ಮಕ್ಕಳು ಪ್ರತಿಯೊಬ್ಬರು ಈ ಮಗುನ ಆಶೀರ್ವದಿಸ್ಬೇಕು ಅಂತ ಕೇಳ್ಕೊತೀನಿ. ನಮ್ಮ ಚಲನಚಿತ್ರನ, ನಮ್ಮ ಕನ್ನಡ ಮೂವಿ ಕರ್ಕಿ ನಾನು BLLB ಏನಿದೆ ಇವತ್ತು ಒಂದು ನ್ಯಾಷನಲ್ ಅವಾರ್ಡ್ ಮೂವಿ. ನಾವು ಇವತ್ತು ಕನ್ನಡದಲ್ಲಿ ಎಲ್ಲರಿಗೂ ಒಂದು ಒಳ್ಳೆ ಮೆಸೇಜ್ ಸಿಕ್ಕಲಿ ಅಂತ ಕೊಟ್ಟಿದ್ದೀರಿ. ಇದರಲ್ಲಿ ಏನು ಮೆಸೇಜ್ ಅಂದರೆ ಇಂಪಾರ್ಟೆಂಟಾಗಿ ನೋಡ್ರಿ, ಕೆಲವೊಂದು 20-30 ವರ್ಷಗಳ ಹಿಂದೆ ಎಜುಕೇಷನ್ ಸ್ವಲ್ಪ ಕಡಿಮೆ ಇತ್ತು. ಎಲ್ಲ ಕಡೆ ನಾನು ನಂದು ಅನ್ನೋದು ಅಹಂಕಾರ ಇತ್ತು, ಜಾತಿ ಭೇದ ಭಾವಗಳಿದ್ವು ತುಂಬ. ಅದು ಇವತ್ತು ಒಂದು 20-30 ವರ್ಷ 2024ರಲ್ಲಿ ಆ ಎಜುಕೇಷನ್ ತುಂಬ ಲೆವೆಲ್ಗೆ, ಬೇರೆ ಲೆವೆಲ್ಗೆ ಬೆಳೆದಿದೆ. ಆ ಬೆಳೆದಿರೋದು ಇನ್ನೂ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬೇಕು. ಸುಮಾರು ನಮ್ಮ ಹಳ್ಳಿ ಪ್ರದೇಶಗಳಲ್ಲಿ ಸುಮಾರು ಕಡೆ ಮಕ್ಕಳಿಗೆ ಎಜುಕೇಷನ್ ಸಿಗ್ತಾ ಇಲ್ಲ. ಮತ್ತು ನಮ್ಮೂರಲ್ಲಿ ನಮ್ಮ ಈ ಫಿಲಿಮಲ್ಲಿ ತುಂಬ ಕ್ಯಾಸಿನಕೆರೆ ಅಂತ ಊರೆಲ್ಲ ಇರೋಂಥ ಜಾಗದಲ್ಲೆಲ್ಲ ತುಂಬ ಕಷ್ಟವಾಗಿರೋಂಥ ಜನ ತುಂಬ ನೋವುಗಳು ಅನುಭವಿಸ್ತಾ ಇದ್ದಾರೆ. ಇದನ್ನೆಲ್ಲ ಪ್ರತಿಯೊಂದು ನಮ್ಮ ಫಿಲಮ್ ಇಂಡಸ್ಟ್ರಿಯಲ್ಲಿ ಇರೋರಾಗಿರ್ಬೋದು, ಮತ್ತು ನಮ್ಮ ರಾಜಕಾರಣಿಗಳಾಗಿರ್ಬೋದು, ನಮ್ಮ ಯಾರೇ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಪ್ರತಿಯೊಬ್ಬರು ಇದನ್ನೆಲ್ಲ ಗುರುತಿಸಿ ಎಜುಕೇಷನ್ಗೆ ನಮ್ಮ ಸ್ನೇಹಿತರಿಗೆ, ಮಕ್ಕಳಿಗೆ ಪ್ರತಿಯೊಬ್ಬರು ನಮ್ಮ ಜೊತೆಲಿರೋಂಥವರೆಲ್ಲ ಸೇರಿ ಸಹಾಯ ಮಾಡಬೇಕು ಅಂತ ಕೇಳ್ಕೊತೀನಿ. ಒಂದು ಎಜುಕೇಷನ್ನು ಚೆನ್ನಾಗಿ ಬೆಳೆತಂದರೆ ನಮ್ಮ ದೇಶ ಯಾವತ್ತೂ ಟಾಪ್ 1 ಆಗಿರುತ್ತೆ ಅಂತ ನಾನು 100% ಚಾಲೆಂಜಿಂಗ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ sir. Thank you sir.
Sir ಏನು ಸರ್ ಹೇಳಿ ಸರ್, ಒಂದು ನಿಮಿಷ, ಒಂದು ನಿಮಿಷ. ಹಾಂ ಹೇಳಿ.
ಸರ್, ಮೊದಲನೇ ಸಿನಿಮಾಗೆ ಇಷ್ಟೊಂದು ಅಭಿಮಾನ ಸಿಗ್ತಾ ಇದೆ, ಅದ್ರ ಬಗ್ಗೆ ಹೇಳಿ. ಮೊದಲನೇ ಸಿನಿಮಾಗೆ ಇಷ್ಟೊಂದು ಅಭಿಮಾನ ಸಿಗ್ತಾ ಇದೆ ಫ್ಯಾನ್ಸ್ ಕಡೆಯಿಂದ, ಅದ್ರ ಬಗ್ಗೆ.
ಸರ್ ನೋಡಿ, ನಾನು ಸಣ್ಣ ವಯಸ್ಸಿಂದ ನಾನು ಸ್ನೇಹಜೀವಿ, ನಾನು ಸ್ನೇಹ ಸಂಪಾದನೆ ಮಾಡಿದ್ದೀನಿ. ನನ್ನ ಸ್ನೇಹಿತರು ಪ್ರತಿಯೊಬ್ಬರೂ ನಾನು ಅವ್ರನ್ನ ಕಳ್ಕೊಂಡಿಲ್ಲ, ಅವರು ನನ್ನ ಕಳ್ಕೊಂಡಿಲ್ಲ. ಒಳ್ಳೆ ಮನಸ್ಸಿಂದ ಒಳ್ಳೆ ತನದಿಂದ ನಾವು ಸ್ನೇಹ ಮಾಡಿದ್ರೆ ಯಾವತ್ತೂ ನಾವು ಸ್ನೇಹನ ಕಳ್ಕೊಳಕ್ಕಾಗೋದಿಲ್ಲ. ಇವತ್ತು ಸ್ನೇಹಿತರಿಂದ ಯಾರೂ ಬದುಕೋಕ್ಕೆ ಆಗಲ್ಲ ಈ ಪ್ರಪಂಚದಲ್ಲಿ. ಯಾರೇ ಇರಲಿ, ಒಂದು ಇರುವೆಗೆ ಒಂದು ಇರುವೆ ಸ್ನೇಹಿತರಿರ್ತಾನೆ, ಒಂದು ಆನೆಗೆ ಒಂದು ಆನೆ ಸ್ನೇಹ ಇರುತ್ತೆ. ಅದೇ ಥರನೇ ನನ್ನ ಸ್ನೇಹನೂ, ನಾನು ಮೂಕ್ ಪ್ರಾಣಿಗಳು ಸಾಕಂಥವನು. ನಾನು ಕುದುರೆಗಳು, ಶ್ವಾನ ಎಲ್ಲ ಒಂದು 10-15 ಮಡಗಿದ್ದೀನಿ. ಒಂದು ನ್ಯಾಷನಲ್ ಶೂಟರ್ ನಾನು, ಒಂದು ನ್ಯಾಷನಲ್ ಹಾರ್ಸ್ ರೈಡರ್ ನಾನು, ಮತ್ತು ಎಂಡೋರೆನ್ಸ್ ರೈಡರು, ಮತ್ತು ಕುದುರೆಗಳನ್ನ ಬ್ರೀಡ್ ಮಾಡ್ತೀನಿ. ನಮ್ಮ ಭಾರತ ದೇಶದ ತಳಿ ಮಾರ್ವಾರಿ ಅಂತ, ಅದನ್ನು ಹೊರದೇಶಗಳಿಗೆಲ್ಲ ಅದನ್ನು ತಲುಪಿಸ್ಬೇಕು. ವರ್ಲ್ಡಲ್ಲಿ ಟಾಪ್ 10 ಲಿಸ್ಟಲ್ಲಿದೆ. ಆ ಥರ ಒಂದು ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದೀನಿ ನಾನು. ಅದೇ ರೀತಿ ಇರೋದ್ರಿಂದ ಎಲ್ಲರ ಹತ್ರ ನನ್ನ ಜನಗಳ ಜೊತೆ, ಅಣ್ಣ ತಮ್ಮನ ಜೊತೆ ಪಳಗಿರೋದ್ರಿಂದ ನನಗೆ ಸ್ನೇಹ ಸಂಬಂಧ ಜಾಸ್ತಿ ಇದೆ. ಆ ಸ್ನೇಹಿತರ ಆಶೀರ್ವಾದನೇ ಇದೆ ಸರ್. Thank you.